ಬ್ರಿಜೇಶ್ ಚೌಟಾರ್ ಅವರನ್ನ ಗೆಲ್ಸೋದಿಕ್ಕೆ Nalin Kumar Kateel ರವರು ಸಭೆಯನ್ನ ಕರೆದಿದ್ರು. ಕಾರ್ಯಕರ್ತರು ಮತ್ತು ಬಿಜೆಪಿಯ ವಿವಿಧ ಪದಾಧಿಕಾರಿಗಳನ್ನ ಒಳಗೊಂಡಂತೆ ಒಂದು ಕಾರ್ಯಕ್ರಮವನ್ನ ಏರ್ಪಡಿಸಿರ್ತಾರೆ. ಆ ಕಾರ್ಯಕ್ರಮದಲ್ಲಿ ಮಾತನಾಡಿದಂತಹ Nalin Kumar Kateel ರವರು ಅಚ್ಚರಿಯ ಹೇಳಿಕೆಯೊಂದನ್ನ ಕೊಟ್ಟಿದ್ದಾರೆ. ಏನಂತ, ಈ ಲೋಕಸಭೆ ಚುನಾವಣೆ ನಡೆದು 6 ತಿಂಗಳಿಗೆ ಮತ್ತೆ ವಿಧಾನಸಭೆ ಚುನಾವಣೆಗೆ ಸಿದ್ಧರಾಗಿ ಅನ್ನುವಂತಹ ಸಂದೇಶವನ್ನ ರವಾನಿಸಿದ್ದಾರೆ ಕಾರ್ಯಕರ್ತರಿಗೆ ಅನ್ನುವಂತಹ ಮಾಹಿತಿಗಳು ಸಿಗ್ತಾ ಇದೆ. ಹಿಂದೆಂದಿಗಿಂತಲೂ ಹೆಚ್ಚಿನ ಅಂತರದಿಂದ ಗೆದ್ದು ಬರ್ತೀವಿ ಅಂತ ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ. ಅಲ್ಲದೆ ಬ್ರಿಜೇಶ್ ಚೌಟಾರನ್ನ ಅಭೂತಪೂರ್ವ ಗೆಲುವಿನೊಂದಿಗೆ ಅವರನ್ನ ಗೆಲ್ಲಿಸಿ ತರ್ತೀವಿ ಅಂತಲೂ ಕೂಡ ಹೇಳಿದ್ದಾರೆ. ತರಬೇಕಾಗಿದೆ, ಆ ನಿಟ್ಟಿನಲ್ಲಿ ಎಲ್ಲರೂ ಕೂಡ ಒಟ್ಟಾಗಿ ಕೆಲಸವನ್ನ ಮಾಡೋಣ ಅಂತ ತಮ್ಮ ಕಾರ್ಯಕರ್ತರಿಗೆ ಹುರಿದುಂಬಿಸಿದ್ದಾರಂತೆ. ಆದ್ರೆ ಆ ಎಲ್ಲ ಮಾತುಗಳನ್ನ ಪಕ್ಕಕ್ಕಿಟ್ಟು ಎಲ್ಲರ ಕಿವಿ ಮೇಲೆ ಬಿದ್ದದ್ದು ಮಾತ್ರ 6 ತಿಂಗಳಲ್ಲಿ ವಿಧಾನಸಭೆ ಎಲೆಕ್ಷನ್ಗೆ ತಯಾರಾಗಿ ಅಂತ ಹೇಳಿರುವ ಮಾತು. ಇನ್ನು ನಿಜಕ್ಕೂ ಈ ರೀತಿ ಆಗುತ್ತಾ? ಯಾಕೆಂದ್ರೆ ಈ ಕಾಂಗ್ರೆಸ್ ಸರ್ಕಾರ ರಚನೆ ಆದಾಗಿನಿಂದಲೂ ಕೂಡ ಬಿಜೆಪಿಗರು ತಮ್ಮ ಭವಿಷ್ಯವಾಣಿಯನ್ನ ಹೇಳ್ತಾನೆ ಬಂದಿದ್ದಾರೆ, ಭವಿಷ್ಯವನ್ನ ನುಡಿತಾನೆ ಬಂದಿದ್ದಾರೆ. ಈ ಹಿಂದೆ ಕೂಡ 6 ತಿಂಗಳಲ್ಲಿ ಬಿದ್ದು ಹೋಗುತ್ತೆ ಸರ್ಕಾರ ಅಂತ ಹೇಳಿದ್ರು, ಗ್ಯಾರಂಟಿಗಳನ್ನ ಸಂಪೂರ್ಣ ಯಶಸ್ವಿ ಮಾಡಕ್ಕಾಗಲ್ಲ ಅಂತ ಹೇಳಿದ್ರು. ಜೊತೆಗೆ ಈ ಸಂಕ್ರಾಂತಿ ಏನ್ ಬರುತ್ತೆ, ಸಂಕ್ರಾಂತಿ ಹಬ್ಬವೇ ಕೊನೆಯ ಹಬ್ಬ ಆಗ್ಬಿಡತ್ತೆ ಕಾಂಗ್ರೆಸ್ ಸರ್ಕಾರಕ್ಕೆ ಅಂತ ಹೇಳಿದ್ರು. ಆದ್ರೂ ಕೂಡ ಇವತ್ತಿನವರೆಗೂ ಯಶಸ್ವಿಯಾಗಿ ತಮ್ಮ ಸರ್ಕಾರವನ್ನ ಮುನ್ನಡೆಸ್ತಾ ಬಂದಿದೆ ಕಾಂಗ್ರೆಸ್ ಅಥವಾ ಸಿದ್ದರಾಮಯ್ಯನವರ ಸರ್ಕಾರ. ಆದ್ರೆ ಇದೀಗ Nalin Kumar Kateel ರವರು ಮತ್ತೆ 6 ತಿಂಗಳಲ್ಲಿ ವಿಧಾನಸಭೆ ಚುನಾವಣೆಗೆ ತಯಾರಿ ನಡೆಸ್ಕೊಳ್ಳಿ ಅಂತ ಹೇಳಿದ್ದು ಸಾಕಷ್ಟು ಅಚ್ಚರಿಗೆ ಕಾರಣ ಆಗಿದೆ.